Hi hello friends, welcome to serial Samachara channel. ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಲಕ್ಷ್ಮೀ ನಿವಾಸ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಅಂತಿಂತೂ ಜಯಂತ್ ಲಲಿತಾ ಮನೆಗೆ ಬರ್ತಾನೆ. ಆದರೆ ಲಲಿತಾ ಯಾವುದೇ ಕಾರಣಕ್ಕೂ ಜಾನುನ ಕಟ್ಕಳ್ಸಲ್ಲ, ಹೋಗಿ ಇಲ್ಲಿಂದ, ನೀನು ಎಂಥವ್ರು ಅಂತ ಗೊತ್ತು ಅಂದ್ಬಿಟ್ಟು ಇಲ್ಲಿ ಅಂತ ಇದ್ದರೆ ನನ್ನ ಚಿನ್ನಮರಿ ನನಗೆ ಬೇಕು, ನಾನು ಹೆಂಡ್ತಿನ ಕರ್ಕೊಂಡೋಗಕ್ಕೆ ನಾನು ಯಾವಾಗ ಬೇಕಾದ್ರೂ ಬರ್ತೀನಿ, ನೀವ್ಯಾರು ಅಂದ್ಬಿಟ್ಟು ಲಲಿತಾನ ನೂಗ್ಬಿಡ್ತಾನೆ. ಆಗ ಲಲಿತಾ ಗೋಡೆಗೆ ಹೋಗಿ ತಗಲ್ಬಿಟ್ಟು ಬ್ಲಡ್ಡೆಲ್ಲ ಬಂದ್ಬಿಟ್ಟು ಅಲ್ಲೇ ಮೂರ್ಛೆ ಹೋಗಿ ಬಿದ್ದೋಗ್ಬಿಡ್ತಾಳೆ. ಅಮ್ಮ ಏನಾಯಿತು ಏನಾಯಿತು ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾನೆ ಜಯಂತ್. ಅಷ್ಟರಲ್ಲೇ ಸಂತು ಇದನ್ನೆಲ್ಲ ಕೂಡ ವಿಡಿಯೋ ಮಾಡ್ತಾ ಇರ್ತಾನೆ ಕಿಟಕಿಯಲ್ಲಿ. ಆಗ ಜಯಂತ್ ಮೆಲ್ಲಗೆ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾನೆ. ಇನ್ನು ಇಲ್ಲಿ ಜಾನು ಬೆಳಗ್ಗೆ ಎದ್ದು ನೋಡ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಲಲಿತಾ ಕೆಳಗಡೆ ಬಿದ್ದಿರ್ತಾಳೆ. ಅಮ್ಮ ಏನಾಯಿತು ಅಂತಿದ್ರೆ, ಸರ್ ಬೇಗ ಬನ್ನಿ, ವಿಶ್ವ ಅವರೇ ತನು ಅವರೇ ಅಂದ್ಬಿಟ್ಟು ಕೂಗ್ತಾಳೆ. ಏನಾಯಿತು ಅಮ್ಮ ಎದ್ದೋಳು, ಏನು ಆಯಿತು ಅಂದ್ಬಿಟ್ಟು ವಿಶ್ವ ಕೂಗಾಡ್ತಿದ್ರೆ ನರಸಿಂಹ ಬಂದ್ಬಿಟ್ಟು ಇಲ್ಲಿ ಉಸಿರಾಡ್ತಿದ್ದಾಳ ಇಲ್ಲ ಅಂತ ಚೆಕ್ ಮಾಡ್ತಾಳೆ. ಆದರೆ ಸತ್ತೋಗ್ಬಿಟ್ಟಿರ್ತಾಳೆ ಲಲಿತಾ. ಇದರಿಂದಾಗಿ ಗಟ್ಟಿಯಾಗಿ ಅಳಕ್ಕೆ ಶುರು ಮಾಡ್ಬಿಡ್ತಾರೆ ವಿಶ್ವ, ತನು ಮತ್ತು ಇಲ್ಲಿ ನರಸಿಂಹ ಅವರು ಕೂಡ. ಆಗ ತನುಗೆ ಮೂರ್ಛೆ ಹೋಗ್ಬಿಡುತ್ತೆ. ಇನ್ನು ಅಲ್ಲೇ ಹೋಗಿ ಬೆಡ್ ಮೇಲೆ ಮಲಗಿಸ್ತಾಳೆ ಇಲ್ಲಿ ಜಾನು. ಇನ್ನು ಇತ್ತ ಕಡೆ ಲಕ್ಷ್ಮಿ ಮನೆಗೆ ಬರಬೇಕು ತವ್ನ ತವ್ರ ಮನೆಗೆ ಅಂದ್ಬಿಟ್ಟು ಖುಷಿಯಿಂದ ಲಲಿತಾಗೋಸ್ಕರ ಸೀರೆ, ಹಣ್ಣು, ಹೂವು ಮತ್ತು ಅವ್ರಿಗೆ ಇಷ್ಟ ಅಂತ ಜಿಲೇಬಿ ಎಲ್ಲ ಕೂಡ ತಗೊಂಡು ಬರ್ತಾ ಇರ್ತಾರೆ ದಾರಿಲಿ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಇಬ್ಬರು ಕೂಡ. ಇನ್ನು ಜಯಂತ್ ದೊಡ್ಡ ಸೈಕೋ ಥರ ಆಡ್ತಾ ಇರ್ತಾನೆ. ಛೇ ಏನು ಮಾಡೋದು, ಅನ್ಯಾಯವಾಗಿ ಲಲಿತಮ್ಮನ ಸತ್ ಸಾಯಿಸ್ಬಿಟ್ಟೆ, ನಾನು ಎಷ್ಟು ಬೇಡ ಅಂದೆ, ಬೇಡ್ಕೊಂಡೆ, ಅವ್ರು ಸುಮ್ಮನೆ ನನ್ನ ಚಿನ್ನಮರಿ ನೋಡೋಕೆ ಬಿಟ್ಟಿದ್ರೆ ಇಷ್ಟೆಲ್ಲ ಆಗ್ತಾ ಇತ್ತಾ? ಛೇ ಏನು ಮಾಡೋದು ಈಗ, ಅಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಬೇಕು, ನಾನು ಹೋಗೋದೇ ಬೇಡ, ಹೋದರೆ ನನ್ನ ಮೇಲೆ ಅನುಮಾನ ಬರುತ್ತೆ. ಛೇ ಏನು ಮಾಡೋದು ಚಿನ್ನಮರಿ, ಹೋಗ್ಲೋ ಬೇಡವಾ? ಅಯ್ಯೋ ಹೋಗೇ ಬಿಡ್ತೀನಿ, ಹೋಗಿ ಹೆಂಗನಾಗಲಿ ನಾನು ಏನಾದರೂ ಕ್ಲೂ ಬಿಟ್ಟಿದ್ದೀನ ಅಂತ ನೋಡಬೇಕು, ಇಲ್ಲಾಂದರೆ ಪೊಲೀಸರು ಬಂದು ಫಿಂಗರ್ ಪ್ರಿಂಟು ನಂದೇನಾದರೂ ಚೆಕ್ ಮಾಡಿ ಗೊತ್ತಾಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಇಲ್ಲ ಇಲ್ಲ, ನಾನು ಒಂದು ಕ್ಷಣ ಕೂಡ ಇಲ್ಲಿ ಇರಬಾರ್ದು, ನಾನು ಹೊರಟೋಗ್ಬೇಕು ಅಂದ್ಬಿಟ್ಟು ಇಲ್ಲಿ ಜಯಂತ್ ಕೂಡ ಲಲಿತನ ನೋಡೋಕ್ಕೆ ಬರ್ತಾ ಇರ್ತಾರೆ. ಲಲಿತನ ಇಲ್ಲಿ ಶವನ ಹೊರಗಡೆ ಹಾಕಿ ಎಲ್ಲರೂ ಕೂಡ ಅಳ್ತಾ ಇರ್ತಾರೆ. ಇನ್ನು ಎಲ್ಲರೂ ಕೂಡ ಲಲಿತನ ತುಂಬ ಮಿಸ್ ಮಾಡ್ತಾ ಇರ್ತಾರೆ. ಲಕ್ಷ್ಮಿ ಮತ್ತು ಶ್ರೀನಿವಾಸ್ ತುಂಬ ಖುಷಿಯಿಂದ ಇಲ್ಲಿ ಫೈನಲಿ ನರಸಿಂಹನಿಗೆ ಎಂಟ್ರಿ ಆಗುತ್ತೆ. ಅಯ್ಯೋ ನೋಡಿ ನಿಮ್ಮ ಅಣ್ಣ ಏನೋ ಫಂಕ್ಷನ್ ಮಾಡಬೇಕು, ಎಷ್ಟು ದೊಡ್ಡ ಟೆಂಟ್ ಹಾಕಿದೆ ಅಂದ್ಬಿಟ್ಟು ಅಂತಾರೆ. ಇರ್ಬೋದು ರೀ, ಅದಕ್ಕೆ ಅನಿಸುತ್ತೆ, ಅದಕ್ಕೆ ನಮ್ಮನ್ನ ಆ ಖುಷಿಯಲ್ಲಿ ಭಾಗಿಯಾಕಿ ಕರೆದಿದ್ದಾರೆ, ಬನ್ನಿ ಇಲ್ಲಿ ಕೇಳೋಣ ಅಂದ್ಬಿಟ್ಟು ನರಸಿಂಹ ನರ್ ಶ್ರೀನಿವಾಸ್ ಬಂದ್ಬಿಟ್ಟು ರೀ ಏನಾಗಿದೆ ಇವ್ರ ಮನೇಲಿ, ಏನಾದರೂ ಫಂಕ್ಷನ್ ಅಂದ್ಬಿಟ್ಟು ಅಂತಾರೆ. ಸರ್ ಇವ್ರ ಮನೆ ಯಜಮಾನ್ತಿ ಸತ್ತೋಗಿದ್ದಾರೆ ಸರ್ ಅಂದ್ಬಿಟ್ಟು ಅಂತಾರೆ. ಆಗ ಫುಲ್ ಶಾಕ್ ಆಗಿಬಿಡುತ್ತೆ ಲಕ್ಷ್ಮಿಗೆ ಮತ್ತು ಶ್ರೀನಿವಾಸ್ಗೆ. ಅರೆ ಏನು ಹೇಳ್ತಿದ್ದಾರೆ ಇವರು, ಅದಕ್ಕೆ ಅದಕ್ಕೆ ಹೇಗೆ ಸಾಯಕ್ಕೆ ಸಾಧ್ಯ, ನಿನ್ನೆ ತಾನೇ ಚೆನ್ನಾಗಿ ಖುಷಿಯಿಂದ ಮಾತಾಡಿದ್ದಾರೆ ನಮ್ಮ ಜೊತೆ ಅಂದ್ಬಿಟ್ಟು ಅಂತ ಇರ್ತಾರೆ. ಅದೇ ಲಲಿತಾ, ನನಗೂ ಗೊತ್ತಾಗ್ತಿಲ್ಲ ಲಲಿತಾ ಅವ್ರು ಹೇಗೆ ಹೋದ್ರು ಅಂತ, ಏನು ಮಾಡೋದು ಲಕ್ಷ್ಮಿ, ಈಗ ನಾವು ಹೋಗೋದು ಅಂತಿದ್ರೆ ರೀ ಬನ್ನಿ ರೀ ಅಂದ್ಬಿಟ್ಟು ಅಂತ ಇರ್ತಾರೆ. ಜಾನು ಹೊರಗಡೆ ನಿಂತ್ಕೊಂಡು ಅಳ್ತಾ ಇರ್ತಾರೆ. ಪಾಪ ಲಲಿತಾ ಜೊತೆ ಇದ್ದಂಥ ಪ್ರತಿ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಬೇಜಾರಾಗ್ತಾ ಇದ್ರೆ ಇನ್ನೂ ಲಕ್ಷ್ಮಿ ಅದಕ್ಕೆ ಅಂದ್ಬಿಟ್ಟು ಕೂಗ್ಕೊಂತ ಬರ್ತಾಳೆ. ಆಗ ನರಸಿಂಹ ಲಕ್ಷ್ಮಿ ನೋಡಿ ಬಿಗ್ ಶಾಕ್ ಆಗುತ್ತೆ. ಅರೆ ನೀನಾ ನೀನಾಕಿಲ್ಲಿ ಬಂದೆ ಅಂತಿದ್ರೆ ಅದು ಅದಕ್ಕೆ ನನ್ನ ಮನೆಗೆ ಕರೆದಿದ್ರು, ಆದರೆ ಅದಕ್ಕೆ ನೋಡಿದ್ರೆ ಈ ರೀತಿಯಾಗಿದೆ, ಈಗ ಹೇಗೆ ಸಾಧ್ಯ, ಇಲ್ಲಿ ಯಾರೋ ಬೇಕು ಅಂತ ಮಾಡಿರ್ಬೇಕು, ಇಲ್ಲಾಂದರೆ ಇವ್ರು ನಿನ್ನ ಅಷ್ಟು ಖುಷಿಯಾಗಿದ್ದು ಇವತ್ತು ಹೇಗೆ ಸಾಧ್ಯ ಅಂದ್ಬಿಟ್ಟು ಲಕ್ಷ್ಮಿ ಕಣ್ಣೀರಿಡ್ತಾ ಇರ್ತಾಳೆ. ಜಾನು ಲಕ್ಷ್ಮಿ ನೋಡಿ ಶಾಕ್ ಆಗುತ್ತೆ. ಆದರೆ ಅಮ್ಮನ ಅಮ್ಮ ಹಾಗಾದ್ರೆ ಈ ಮನೆ ಈ ಮನೆ ಹೆಣ್ಮಕ್ಳ, ಅದಕ್ಕೆ ಅನಿಸುತ್ತೆ ಪಾಪ ಇವರು ನನ್ನ ಅತ್ತೆಯನ್ನು ಅತ್ತೆಯನ್ನು ಅಂತ ಕರೆದಿದ್ದು, ಛೇ ಏನು ಮಾಡೋದೀಗ, ಅಮ್ಮನಿಂದ ತಪ್ಸ್ಕೋಬೇಕು ಅಂದ್ಬಿಟ್ಟು ಜಾನು.
ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಜಯಂತ್ ಕೂಡ ನರಸಿಂಹ ಮನೆಗೆ ಎಂಟ್ರಿ ಆಗ್ತಾ ಇದ್ದಾನೆ ಲಲಿತಾನ ನೋಡೋಕೆ. ಹಾಗಾದರೆ ಇಲ್ಲಿ ಜಾನು ಇಂಥ ಇಕ್ಕಪಟ್ಟಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದಾಳೆ. ಈ ಕಡೆ ಅಮ್ಮನ ಕಣ್ಗೂ ಬೀಳಬಾರ್ದು, ಇನ್ನು ಸೈಕೋ ಜಯಂತ್ ಕಣ್ಗೂ ಬೀಳಬಾರ್ದು. ಇದರಿಂದ ಹೇಗೆ ತಪ್ಪಿಸ್ಕೊಳ್ತಾಳೆ? ವಿಶ್ವ ಜಾನುನ ಕಾಪಾಡೋಕ್ಕೆ ಸಾಧ್ಯನಾ? ಹಾಗಾದರೆ ಈಗ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಜಾನು ಇದ್ದಾಳೆ. ಈ ಕಡೆ ಅಮ್ಮನ ಜೊತೆ ತಗ್ಲಾಕೊಳ್ತಾಳೋ ಇಲ್ಲ ಈ ಜಯಂತ್ ಕೈಲಿ ತಗ್ಲಾಕೊಳ್ತಾ ಅಂತ ನೋಡೋಣ. ಇನ್ನು ಜಾನು ಬದುಕಿರೋ ಸತ್ಯ ಈಗಾದರೂ ಗೊತ್ತಾಗೇ ಬಿಡುತ್ತಾ ಇಲ್ಲಿ ಲಕ್ಷ್ಮಿಗೆ? ಇಲ್ಲಿ ಲಲಿತಾ ಮನೆಯಲ್ಲಿ ಜಾನು ನೋಡಿ ಯಾವ ರೀತಿ ಶಾಕ್ ಆಗ್ತಾಳೆ ಈ ಜಾನು. ಲಲ ಲಕ್ಷ್ಮಿ ಮತ್ತು ಲಕ್ಷ್ಮಿ ಮುಂದೆ ಜಯಂತ್ ಬಣ್ಣ ಬಯಲು ಮಾಡ್ತಾಳೆ ಈಗಾದರೂ ನಮ್ಮ ಜಾನು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.